Praise Lord. ಕರ್ತನಲ್ಲಿ ನನ್ನ ಆತ್ಮೀಯ ಸ್ನೇಹಿತರೆ, ಇಂದು ನಾವೆಲ್ಲರೂ ಧ್ಯಾನಿಸುವಂಥ ದೇವರ ವಾಕ್ಯ ಸಂದೇಶ ಜ್ಞಾನೋಕ್ತಿ ಹದಿನಾರನೇ ಅಧ್ಯಾಯದಲ್ಲಿ ಒಂಬತ್ತನೇ ವಾಕ್ಯ. ಮನುಷ್ಯನು ತನ್ನ ಮನ ಬಂದಂತೆ ದಾರಿಯನ್ನು ಆರಿಸಿಕೊಂಡರೂ ಯೆಹೋವನು ಅವನಿಗೆ ಗತಿಯನ್ನ ಏರ್ಪಡಿಸುವನು. ಇವತ್ತು ಮನುಷ್ಯರು ನಮ್ಮ ನಮ್ಮದಾದಂಥ ದಾರಿಗಳನ್ನು ನಾವು ಆರಿಸ್ಕೊಂಡು, ನಾನು ಆ ಕೆಲಸ ಮಾಡ್ತೇನೆ, ನಾನು ಈ ಕೆಲಸ ಮಾಡ್ತೇನೆ, ನಾನು ಇದೇ ಥರ ಇರ್ತೇನೆ, ನಾನು ಹಾಗೇ ಇರ್ತೇನೆ, ಹೀಗೆ ಅನೇಕವಾದ ದಾರಿಗಳನ್ನು ನಾವು ಆರಿಸ್ಕೊಂಡು ಜೀವನ ಶೈಲಿ ಆಗಿರ್ಬೋದು, ಇಲ್ಲ ಕೆಲಸದಲ್ಲಿ ಆಗ್ಬೋದು, ನಮ್ಮ ಆಲೋಚನೆಗೆ ತಕ್ಕಂತೆ ನಾವು ಮಾಡ್ಕೊತಾ ಹೋಗ್ತೀವಿ. ಹಾಗೆ ನೀವು ಮಾಡ್ತಾ ಇರ್ಬೋದು. ಆದರೆ ದೇವ್ರು ಹೇಳ್ತಾರೆ, ಮನುಷ್ಯನು ತನ್ನ ಮನ ಬಂದಂತೆ ದಾರಿಯನ್ನು ಆರಿಸಿಕೊಂಡರೂ ಅದರ ಗತಿಯನ್ನು ಏರ್ಪಡಿಸೋನು ಯೆಹೋವನೇ. ದೇವರು ನಮ್ಮ ಗತಿಯನ್ನು ಎಂಡಿಂಗು ಆತನೇ, ನಮ್ಮನ್ನು ಏನಾಗಬೇಕು ಅನ್ನೋದನ್ನು ತೀರ್ಪು ಕೊಡೋರು ಆತನೇ. ನೋಡಿ, ನಮ್ಮ ಮನ ಬಂದಂತೆ ನಾವು ಇವತ್ತು ದಾರಿಯನ್ನು ಆರಿಸ್ಕೊಂಡು ನೀವು ಹೋಗ್ತಾ ಇರ್ಬೋದು, ನಿಮ್ಮ ಮನಸ್ಸಿನ ಇಚ್ಛೆಯಂತೆ ಕೂಡ ನಡೀತಾ ಇರ್ಬೋದು, ಪ್ರಾರ್ಥನೆ ಜೀವಿತ ಕೂಡ ಬಿಟ್ಟು ಹೇಗೆ ಬೇಕಾದರೂ ಕೂಡ ನೀವು ಹೋಗ್ತಾ ಇರ್ಬೋದು, ಪ್ರೇಯರ್ ಮಾಡ್ದಲೇ ನೀವು ಇನ್ನು ಕೆಲಸ ಕಾರ್ಯಗಳಲ್ಲಿ ಕೈ ಹಚ್ತಾ ಇರ್ಬೋದು. ಆದರೆ ನಿಮ್ಮ ಮನಸ್ಸಿನ ತಕ್ಕಂತೆ ನಡೀತಾ ಇದ್ದೀರೋ, ಆದರೆ ನಿಮ್ಮ ಗತಿಯನ್ನು ಏರ್ಪಡಿಸೋನು ಯೆಹೋವನೇ ಎಂಬುದಾಗಿ ಕರ್ತವ್ಯ. ನೋಡಿ, ಅದಕ್ಕೆಲ್ಲವೂ ಫಿನಿಶಿಂಗ್ ದೇವರಿಂದನೇ ಆಗುತ್ತೆ. ಆದ್ದರಿಂದ ದೇವರ ಪಾದ ಹಿಡಿಯರಿ. ಯಾವ ಕೆಲಸ ಕಾರ್ಯ ಮಾಡಿದ್ರು ಪ್ರಾರ್ಥನೆಯಿಂದ ಪ್ರಾರಂಭಿಸಿ. ನಾವು ಪ್ರಾರ್ಥನೆಯೊಂದಿಗೆ ಎಲ್ಲವನ್ನು ಕೂಡ ಮಾಡ್ತಾ ಹೋದಾಗ ದೇವರು ನಮ್ಮ ಮಾರ್ಗದಲ್ಲಿ ಎಲ್ಲವೂ ಸರಾಗ ಮಾಡ್ತಾರೆ. ಎಲ್ಲ ಕಾರ್ಯಗಳನ್ನು ಕರ್ತರು ತಾನೇ ಮುಂಬಲವಾಗಿ ನಿಂತು ಜಯವನ್ನು ತರ್ತಾರೆ, ಅದ್ಭುತ ಮಾಡ್ತಾರೆ. ನಿಮ್ಮ ಮನಸ್ಸಿನ ಇಚ್ಛೆಯಂತೆ ನಡೆದೆ, ದೇವರ ಆತ್ಮನ ಆಲೋಚನೆಯಂತೆ, ದೇವರ ಆಲ್ ಆ ಆಲೋಚನೆ ಏನಿದೆಯೋ ಆ ಪ್ರಕಾರವಾಗಿ ನಡೆಯುವುದಕ್ಕೆ ಪ್ರಾರಂಭಿಸಿ. ಅಲ್ಲಿ ಆಶೀರ್ವಾದ ಇದೆ, ಅಲ್ಲಿ ಬಿಡುಗಡೆ ಇದೆ, ಅಲ್ಲಿ ಅದ್ಭುತ ನಡೆಯುತ್ತೆ. ಆದ್ದರಿಂದ ಇವತ್ತು ನಿಮ್ಮ ಮನಸ್ಸಿನ ಇಚ್ಛೆಯಂತೆ ನೀವು ನಡೀತಾ ಇದ್ರೆ ಅದನ್ನೆಲ್ಲವನ್ನು ತೆಗೆದಿಟ್ಟು, ಕರ್ತನೇ ನಿನ್ನ ಚಿತ್ತ ಏನಿದೆಯೋ, ದೇವರೇ ನಿನ್ನ ಆಲೋಚನೆ ಹೇಗಿದೆಯೋ ಸ್ವಾಮಿ, ನಿನ್ನ ಆಲೋಚನೆಯಂತೆ ನನ್ನನ್ನು ನಡೆಸು, ಈ ಕೆಲಸದಲ್ಲಿ ನೀನು ನನಗೆ ಆಲೋಚನೆ ಕೊಟ್ಟು ನಡೆಸು. ಹೀಗೆ ದೇವರ ಬಳಿಯಲ್ಲಿ ಆ ಪ್ರಾರ್ಥಿಸಿ ದೇವರ ಆಲೋಚನೆ ಕೇಳಿ ಮುಂದೆ ದೇವರನ್ನೇ ಮುಂಬಲವಾಗಿ ಬಿಡ್ರಿ. ಆಗ ಪರಿಶುದ್ಧ ಆತ್ಮ ದೇವರು ನಮ್ಗೆ ಬೇಕಾದೆಲ್ಲ ಸಹಾಯ ಕೊಟ್ಟು ಮಾರ್ಗ ಸರಾಗ ಮಾಡ್ತಾರೆ. ಅದರ ಫಿನಿಶಿಂಗ್ ತುಂಬ ಚೆನ್ನಾಗಿರುತ್ತೆ. ಯಾಕೆಂದರೆ ಆ ಕಾರ್ಯದಲ್ಲಿ ದೇವರಿರ್ತಾರೆ, ನಿಮ್ಮ ಜೊತೆಯಲ್ಲಿ ದೇವರಿರ್ತಾರೆ. ನಿಮ್ಮ ಕುಟುಂಬ ಜೀವಿತದಲ್ಲೂ ಕರ್ತನೆ, ಈ ಕುಟುಂಬ ಕಟ್ಟಿದವರು ನೀವು, ಇದನ್ನು ನಡೆಸೋರು ನೀವು, ನೀವೇ ಇದಕ್ಕೆ ಏನೆಲ್ಲ ಸಹಾಯ ಬೇಕು ನೀವು ಮಾಡಿ ಸ್ವಾಮಿ ಅಂತ ದೇವರ ಕೈಲಿ ನಿಮ್ಮ ಕುಟುಂಬ ಒಪ್ಪಿಸಿ. ನಿಮ್ಮ ವಿದ್ಯಾಭ್ಯಾಸ ಆಗಿರ್ಬೋದು, ಉತ್ತಮ ಕೆಲಸ ಆಗಿರ್ಬೋದು, ಏನೋ ಮನೆ ಕಟ್ಟೋ ಕಾರ್ಯಗಳಾಗಿರ್ಬೋದು, ನೀವೇನು ಕೈ ಹಚ್ತೀರೋ ಎಲ್ಲ ಕಾರ್ಯಕ್ಕೂ ದೇವರನ್ನ ಮುಂಬಲವಾಗಿ ಬಿಡ್ರಿ.
ನಿಮ್ಮ ಮನಸ್ಸಿನ ಇಚ್ಛೆಯಂತೆ ನಡೆದೆ ಇವತ್ತು ತೀರ್ಮಾನ ತೆಗೆದುಕೊಳ್ಳ್ರಿ. ದೇವರನ್ನೇ ಮುಂಬಲವಾಗಿ ನಾವು ಬಿಡಬೇಕಂದ್ರೆ ಪ್ರಾರ್ಥನೆಯಿಂದ ಪ್ರಾರಂಭಿಸಿ. ಕರ್ತನದನ್ನು ಆಶೀರ್ವದಿಸ್ತಾರೆ, ಉನ್ನತವಾಗಿ ನಿಮ್ಮನ್ನಿಡ್ತಾರೆ. ಪ್ರಾರ್ಥನೆಯಲ್ಲಿ ಮೊರೆ ಇಡೋಣ. ಪ್ರೀತಿಯುಳ್ಳ ತಂದೆಯೇ, ಸ್ವಾಮಿ, ಯಾರ್ಯಾರು ಅವರ ಮನ ಇಚ್ಛೆಯಂತೆ ನಡೆದು ಅನೇಕ ಲಾಸ್ಗಳನ್ನು ಮಾಡ್ಕೊತಾ ಇದ್ದಾರೋ, ಅನೇಕ ಪೆಟ್ಟುಗಳನ್ನು, ಅನೇಕ ವೇದನೆಯನ್ನು, ನೋವನ್ನು, ದುಃಖವನ್ನು ಉಂಟು ಮಾಡ್ಕೋತಾ ಇದ್ದಾರೆ. ಹೌದು ಸ್ವಾಮಿ, ತಮ್ಮ ಮನದ ಇಚ್ಛೆಯಂತೆ ಅವರು ನಡೆದು ಅನೇಕ ರೀತಿಯಾದಂಥ ಹಿಂಸೆಗೆ ಒಳಗಾಗಿದ್ದಾರೋ ಏಸಪ್ಪ ಅಂತ ಒಬ್ಬೊಬ್ಬರನ್ನು ನೀನು ಸ್ಪರ್ಶಿಸು. ಈ ದಿನ ದೇವ ಅವರ ಕಾರ್ಯಗಳಾಗಲಿ, ಅವರ ಜೀವನ ಆಗಲಿ, ಅವರ ಕುಟುಂಬವಾಗಲಿ, ಅವರ ಎಲ್ಲ ಕೆಲಸ ಕಾರ್ಯಗಳು ನಿನ್ನ ಕರಗಳ ಸಮರ್ಪಿಸಿ ಅವರು ಸ್ವಾಮಿ ಅಪ್ಪ ನಿನ್ನ ಆಲೋಚನೆಯಂತೆ ಅವರು ನಡೆಯುವಂತೆ ಮಾರ್ಪಡಿಸು, ಮಾರ್ಪಡಿಸು ಪವಿತ್ರ ಆತ್ಮನೇ, ದೇವರಾತ್ಮನೇ, ಹಾಗೆ ಮಾಡುತ್ತಾ ಇದೆಯಾ ಸ್ತೋತ್ರ. ತಂದೆಯವರ ಕೈ ಹಚ್ಚೋ ಎಲ್ಲ ಕಾರ್ಯಗಳು ಅವರು ಪ್ರಾರ್ಥನೆಯಿಂದ ಪ್ರಾರಂಭಿಸ್ತಾ ಇದ್ದಾರೆ. ಹಿಂದೆ ಅವರಿಗೆ ಆಶೀರ್ವಾದ ಉಂಟಾಗಲಿ, ಸಕಲ ಆಶೀರ್ವಾದ ಅವರ ಮೇಲೆ ಬರಲಿ ಪ್ರಭು. ನಿನ್ನ ಆಶೀರ್ವಾದ ಮಾಡಿದ್ದೀರಾ, ಸ್ತೋತ್ರಿಸ್ತೇನೆ. ನಿನಗೆ ಮಹಿಮೆ ಆಗಲಿ. ಯೇಸುವಿನ ನಾಮದಲ್ಲಿ ಬೇಡಿದ್ದೇವೆ ತಂದೆ, ಆಮೇನ್.